ಯಾಕೆಂದ್ರೆ ನೇತ್ರಾವತಿಯಿಂದ ತಲಪಾಡಿ ನದಿಯವರೆಗಿನ ಮಧ್ಯಭಾಗದಲ್ಲಿ ಎಲ್ಲಿಯೂ ಸರ್ಕಾರಿ ಪ್ರಾಥಮಿಕ ಶಾಲೆ ನೂರು ವರ್ಷವನ್ನು ಪೂರೈಸಿಲ್ಲ. ಅಂತ ಒಂದು ಆವತ್ತು ಸ್ವಾತಂತ್ರ್ಯ ಪೂರ್ವದಲ್ಲಿ ಏಪ್ರಿಲ್ ಆರು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಗೌರ್ಮೆಂಟ್ ಎಲಿಮೆಂಟರಿ ಸ್ಕೂಲು ಎಂಬಂತ ಹೆಸರಿನಲ್ಲಿ ಶತಮಾನೋತ್ಸವ ಸಮಿತಿಯನ್ನು ನಾವು ರಚಿಸಿಕೊಂಡು ಕಳೆದ ವರ್ಷ ಸಾವಿರದ ಒಂಬೈನೂರ ಇಪ್ಪತ್ತ ಮೂರು ಜುಲೈ ಮೂರರಂದು ನಾವು ಆ ಸಮಿತಿಯನ್ನು ಈ ವೇದಿಕೆಯಲ್ಲಿ ಉದ್ಘಾಟನೆಗೊಳಿಸಿ ಹಲವು ಯೋಜನೆಗಳನ್ನು ನಾವು ಕೈಗೊಂಡಿದ್ದೆವು. ಆ ಯೋಜನೆಗಳಲ್ಲಿ ಹಲವು ಈಗಾಗಲೇ ಪೂರೈಕೆಯಾಗಿದೆ. ಇವತ್ತು ಈ ಮೊದಲು ಹಲವು ಮೀಟಿಂಗ್ಗಳನ್ನು, ಸಭೆಯನ್ನು ನಡೆಸಲಾಗಿದೆ. ನಮ್ಮ ಶತಮಾನೋತ್ಸವ ಸಮಿತಿಯ ಸಭೆಯ ಸಮಿತಿಯ ಗೌರವಾಧ್ಯಕ್ಷರು ಸನ್ಮಾನ್ಯ ವಿಧಾನಸಭಾಧ್ಯಕ್ಷರು ಕರ್ನಾಟಕ ಸರ್ಕಾರ ಸನ್ಮಾನ್ಯ ನಮ್ಮ ಶಾಸಕರು ಆಗಿರುವಂತಹ ಗೌರವಾನ್ವಿತ ಯು ಟಿ ಖಾದರ್ ಅವರು ನಮ್ಮ ಇವತ್ತಿನ ಶತಮಾನೋತ್ಸವ ಸಮಿತಿಯ ಸಭೆಯ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ನಮಗೆ ಅನೇಕ ವಿಧದ ಸಲಹೆ ಸೂಚನೆಗಳನ್ನು ಮತ್ತು ಇನ್ನೆರಡು ತಿಂಗಳಲ್ಲಿ ನಡೆಯುವಂತಹ ಸಮಾರೋಪ ಸಮಾರಂಭದ ಕಾರ್ಯಯೋಜನೆಗಳನ್ನು ನಮಗೆ ನೀಡಲಿಕ್ಕಿದ್ದಾರೆ. ತಮ್ಮನ್ನು ತಮ್ಮೆಲ್ಲರ ಪರವಾಗಿ, ಸಮಿತಿಯ ಸರ್ವ ಸದಸ್ಯರ ಪರವಾಗಿ, ವಿದ್ಯಾರ್ಥಿ ವೃಂದದ ಪರವಾಗಿ, ಹೆತ್ತವರ ಪರವಾಗಿ, ಊರಿನವರ ಪರವಾಗಿ ನಾನು ಆತ್ಮೀಯವಾಗಿ ಗೌರವದಿಂದ ಸ್ವಾಗತಿಸುತ್ತಿದ್ದೇನೆ. ಇವತ್ತಿನ ಸಭೆಯಲ್ಲಿ ಗೌರವಾನ್ವಿತ ನಮ್ಮ ಗ್ರಾಮ ಪಂಚಾಯತಿನ ಅಧ್ಯಕ್ಷರು ಶ್ರೀಯುತ ಮೊಹಮ್ಮದ್ ಇಕ್ಬಾಲ್ ರವರು ಇದ್ದಾರೆ. ಅವರಿಗೂ ತಾನು ನಾನು ತಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸುತ್ತಿದ್ದೇನೆ. ವಿಶೇಷವಾಗಿ ನಮ್ಮ ಜೊತೆ ಮೂಡದ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಆಗಿರುವಂತಹ ಸನ್ಮಾನ್ಯ ಸದಾಶಿವ ಉಳ್ಳಾಲ್ರವರು ನಮ್ಮ ಜೊತೆ ಸೇರಿಕೊಂಡಿದ್ದಾರೆ. ತಮ್ಮ ಸಲಹೆ ಸಹಕಾರ ನಮಗೆಲ್ಲರಿಗೂ ಬೇಕು ಎನ್ನುತ್ತಾ ತಮ್ಮನ್ನು ಗೌರವಪೂರ್ವಕವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಜೊತೆ ನಮ್ಮ ಊರಿನವರು, ನಮ್ಮ ಮಾಜಿ ಪಂಚಾಯತ್ ಅಧ್ಯಕ್ಷರು ಹಾಗೂ ಗೌರವಾನ್ವಿತ ನಮ್ಮ ಸಮಿತಿಯ ಕಾರ್ಯಾಧ್ಯಕ್ಷರು ಆಗಿರುವಂತಹ ಶ್ರೀಯುತ ಮೊಹಮ್ಮದ್ ರಫೀಕ್ ರವರು ನಮ್ಮ ಜೊತೆ ಇದ್ದಾರೆ. ಅದೇ ರೀತಿ ಪಂಚಭಾಗ್ಯ ಯೋಜನೆಯ ಉಳ್ಳಾಲದ ಅಧ್ಯಕ್ಷರು ಆಗಿರುವಂತಹ ಶ್ರೀಯುತ ಮೊಹಮ್ಮದ್ ರಫೀಕ್ ರವರಿಗೆ ತಮ್ಮೆಲ್ಲರ ಪರವಾಗಿ ಗೌರವದಿಂದ ಸ್ವಾಗತವನ್ನು ಬಯಸ್ತಿದ್ದೇನೆ. ನಮ್ಮ ಜೊತೆ ನಮ್ಮ ಶಾಲಾಭಿವೃದ್ಧಿ ಸಮಿತಿಯ ಶಾಲಾಭಿವೃದ್ಧಿ ಅಲ್ಲ ಶತಮಾನೋತ್ಸವ ಸಮಿತಿಯ ಗೌರವ ಮಾರ್ಗದರ್ಶಕರು, ತಾಲೂಕು ಪಂಚಾಯತ್ ಬೋರ್ಡಿನ ಮಾಜಿ ಸದಸ್ಯರು ಆಗಿರುವಂತಹ ಶ್ರೀಯುತ ಸುದರ್ಶನ್ ಶೆಟ್ಟಿ ಪರಿಯಾಲಗುತ್ತು ಅವರು ನಮ್ಮ ಜೊತೆ ಇದ್ದಾರೆ. ಅವರಿಗೂ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಿದ್ದೇನೆ. ಶತಮಾನೋತ್ಸವ ಸಮಿತಿಯ ಅಧ್ಯಕ್ಷರು ಸನ್ಮಾನ್ಯ ಶ್ರೀಯುತ ಸಂಜೀವ್ ಶೆಟ್ಟಿ, ನಮ್ಮ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರು, ಎಸ್ ಎಂ ಸಿಯ ಮಾಜಿ ಅಧ್ಯಕ್ಷರಾಗಿರುವಂತಹ ತಮ್ಮನ್ನು ನಾನು ತಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಜೊತೆ ಮಂಗಳೂರು ತಾಲೂಕು ಪಂಚಾಯತ್ನ ಮಾಜಿ ಅಧ್ಯಕ್ಷರು ಶ್ರೀಯುತ ಮೊಹಮ್ಮದ್ ಮೋಹನ್ ರವರು ನಮ್ಮ ಜೊತೆ ಇದ್ದಾರೆ. ತಮಗೂ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮ್ಮ ಜೊತೆ ಎಸ್ ಎಂ ಸಿಯ ಅಧ್ಯಕ್ಷರು ಶ್ರೀಯುತ ಅಫ್ಸಾಲಿ ಅವರು, ನಮ್ಮ ಶತಮಾನೋತ್ಸವ ಸಮಿತಿಯ ಕೋಶಾಧಿಕಾರಿ ಅಫ್ಸಾಲಿ ಅವರು ತಮ್ಮ ಜೊತೆ ಇದ್ದಾರೆ. ಅವರಿಗೂ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ವೇದಿಕೆಯಲ್ಲಿ ನಮ್ಮ ಗ್ರಾಮ ಪಂಚಾಯತಿನ ಸರ್ವ ಸದಸ್ಯರು, ಹೆಸರು ಹೇಳಿಕೆ ತಡವಾಗ್ತದೆ, ಅದರಿಂದ ಸರ್ವ ಸದಸ್ಯರಿಗೂ ಗೌರವಪೂರ್ವಕ ಸ್ವಾಗತವನ್ನು ಬಯಸ್ತಾ, ವಿಶೇಷವಾಗಿ ನಮ್ಮ ಜೊತೆ ಶತಮಾನೋತ್ಸವ ಸಮಿತಿಯ ಗೌರವಾನ್ವಿತ ಹುದ್ದೆಗಳಲ್ಲಿರುವ ತಾವೆಲ್ಲರೂ ಮತ್ತು ಎಸ್ ಎಂ ಸಿಯ ಸರ್ವ ಸದಸ್ಯರು ಮತ್ತು ಶಾಲೆಯ ಹೆತ್ತವರು ಮತ್ತು ಊರ ಪರ ಊರಿನ ಅನೇಕ ಅತಿಥಿಗಳು ನಮ್ಮ ಜೊತೆ ಇದ್ದಾರೆ. ತಮಗೂ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಶಾಲೆಯ ಬಗ್ಗೆ ಒಂದೆರಡು ನಿಮಿಷ ನಮ್ಮ ಅಧ್ಯಕ್ಷರ ಸನ್ಮಾನ್ಯ ಸಭಾಧ್ಯಕ್ಷರ ಒಂದು ಅನುಮತಿ ಮೇರೆಗೆ ನಾನು ಒಂದೆರಡು ವಿಚಾರವನ್ನು ಹೇಳಿ ಅವರಿಗೆ ಮಾತಿಗೆ ಅವಕಾಶ ಕೊಡ್ತಾ ಇದ್ದೇನೆ. ಸರ್, ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕು ಏಪ್ರಿಲ್ ಆರರಂದು, ಯಾಕಂದ್ರೆ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರಲ್ಲಿ ನಮ್ಮ ಈ ಊರಿನಲ್ಲಿ ಭಾರಿ, ಈ ಊರಲ್ಲ ನಮ್ಮ ಈ ಪ್ರದೇಶದಲ್ಲಿ ಭಾರಿ ನೆರೆ ಬಂದ ಕಾರಣ ಅದಕ್ಕೆ ಮೊದಲು ಒಂದು ಗುರುಕುಲ ಪದ್ಧತಿಯಲ್ಲಿ ಸೇನೆ ರೈತರು ಎಂಬಲ್ಲಿ ಒಂದು ಶಾಲೆ ಇತ್ತಂತೆ. ಅದು ಖಾಸಗಿಯಾಗಿ ಇತ್ತು ಅಂತ ನಮಗೆ ಎಲ್ಲರ ಹಿರಿಯರ ಒಂದು ಅನುಭವದಲ್ಲಿ ಹೇಳ್ತಾ ಇದ್ದಾರೆ. ಆ ಶಾಲೆ ಬಿದ್ದು ಹೋದಾಗ, ನೆರೆ ಬಂದು ಇಡೀ ನೆರೆಯಲ್ಲಿ ಬಿದ್ದು ಹೋದಾಗ ಶಾಲೆ ಮುಚ್ಚಿ ಹೋಗಿತ್ತು. ಆ ಸಂದರ್ಭದಲ್ಲಿ ಈ ಊರಿನ ಪ್ರಮುಖರು ಒಂದು ನಾಲ್ಕು ಮನೆಯವರು ಸೇರಿಕೊಂಡು ಈ ಊರಿನಲ್ಲಿ ಮಕ್ಕಳಿಗೆ ಶಾಲೆಯನ್ನು ಹೇಗೆ ಮುಂದುವರಿಸುವುದು ಎಂಬಂತಹ ಯೋಚನೆ ಮಾಡಿದಾಗ ಪಡ್ಯಾರ ಮನೆಯಲ್ಲಿ ಕಾವೇರಮ್ಮನವರು ಆಗಿನ ಹಿರಿಯರು, ತನ್ನ ಮಗ ಅವರ ದುಮನ ಶೆಟ್ಟಿ ಎಂಬುವರು ಆಗ ಯುವಕ, ಅವರ ಹತ್ರ ಖಾಸಗಿ ಕಟ್ಟಡವನ್ನು ಕಟ್ಟಿಕೊಟ್ಟರೆ ಆಗಿನ ಬ್ರಿಟಿಷ್ ಸರ್ಕಾರ ಒಂದು ಐದು ರೂಪಾಯಿ ತಿಂಗಳಿಗೆ ಐದು ರೂಪಾಯಿ ಬಾಡಿಗೆಯಲ್ಲಿ ಕಟ್ಟಡವನ್ನು ಸ್ವಾಧೀನಕ್ಕೆ ತೆಗೊಂಡು ಆ ದುಮನ ಶೆಟ್ಟಿ ಅವರು ಕಟ್ಟಿಸಿಕೊಟ್ರು ಕೆಳಗೆ ಪಡ್ಯಾರ ಮನೆಯಲ್ಲಿ. ಆ ಕಟ್ಟಡದಲ್ಲಿ ಐವತ್ತು ವರ್ಷಗಳ ಕಾಲ, ಐವತ್ತು ವರ್ಷಗಳ ಕಾಲ ಅಲ್ಲ, ಐವತ್ತೆಂಟು ವರ್ಷಗಳ ಕಾಲ, ಸಾವಿರದ ಒಂಬೈನೂರ ಎಪ್ಪತ್ತೆಂಟರವರೆಗೆ ಒಂದರಿಂದ ಐದನೇ ತರಗತಿ ಶಾಲೆ ಇಲ್ಲಿ ನಡೆಸಲ್ಪಡ್ತಾ ಇತ್ತು. ಆ ಸಂದರ್ಭದಲ್ಲಿ ಇಲ್ಲಿಗೆ ಶಾಲೆಗೆ ಯಾವುದೇ ಒಂದು ಜಾಗ ಇಲ್ಲದ ಕಾರಣ ಮತ್ತು ಕಟ್ಟಡ ಇಲ್ಲದ ಕಾರಣ ಆಗಿನ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಎಷ್ಟು ಕಾಕತಾಳೀಯ ಅಂದ್ರೆ, ನೀವು ಈಗ ಅಧ್ಯಕ್ಷರಾಗಿದ್ದೀರಿ, ಆ ಸಂದರ್ಭದಲ್ಲಿ ತಮ್ಮ ಹಿರಿಯರು ತಂದೆಯವರು ಆಗ ಇಲ್ಲಿಯ ಶಾಸಕರು ಯು ಟಿ ಫರೀದ್ ರವರು, ಆ ಸಂದರ್ಭದಲ್ಲಿ ಇಲ್ಲಿನ ಹಿರಿಯರು ತಾಲೂಕು ಬೋರ್ಡಿನ ಆಗಿನ ಅಧ್ಯಕ್ಷರು ಆಗಿರುವಂತಹ ಕೋಟೆದಲ್ಲಿ ಪುರುಷೋತ್ತಮ ಶೆಟ್ಟರು ಮತ್ತು ಆಗಿನ ಮುಖ್ಯ ಶಿಕ್ಷಕರು ವಿಶ್ವನಾಥ ಆಳ್ವರು ಅವರೆಲ್ಲ ಒಟ್ಟು ಸೇರಿಕೊಂಡು ಜಾಗ ಬೇಕು ಅಂದಾಗ ಆ ಕಾವೇರಮ್ಮನವರ ಪುತ್ರಿ ರಾಮಕ್ಕನವರು ತನ್ನ ಸ್ವಾಧೀನದಲ್ಲಿದ್ದಂತ ಒಂದು ಎಕರೆ ಇಪ್ಪತ್ತೆಂಟು ಸೆನ್ಸ್ ಜಾಗ, ಅದರಲ್ಲಿ ವರ್ಗ ಹದಿನೈದು ಸೆನ್ಸ್ ಜಾಗವನ್ನು ವರ್ಗವನ್ನು ದಾನ ಮಾಡಿ ಉಳಿದ ಒಂದು ಎಕರೆ ಹದಿಮೂರು ಸೆನ್ಸ್ ಜಾಗವನ್ನು ಕುಮ್ಕಿ ಜಾಗವನ್ನು ಶಾಲೆಗೆ ಅಂತ ಬಿಟ್ಟುಕೊಟ್ಟ ಕಾರಣ ಆ ಸಂದರ್ಭದಲ್ಲಿ ಕೇವಲ ಹನ್ನೆರಡು ಸಾವಿರದಲ್ಲಿ ಈ ಕಟ್ಟಡದಲ್ಲಿ ಒಂದು ತರಗತಿ ಕೊಠಡಿ ರಚನೆಗೊಂಡಿತು. ಆದರೆ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ರಚನೆಗೊಂಡರು ಸಾವಿರದ ಒಂಬೈನೂರ ಎಪ್ಪತ್ತೆಂಟರವರೆಗೆ ಇಲ್ಲಿಗೆ ಬರಲಿಲ್ಲ. ಯಾಕೆಂದ್ರೆ ಪುನಃ ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಭಾರಿ ನೆರೆ ಬಂದ ಕಾರಣ ಈ ಕೆಳಗಿರುವಂತಹ ಶಾಲೆಯಲ್ಲಿ ಒಂದೆರಡು ತಿಂಗಳು ಮಕ್ಕಳನ್ನು ತೆರವುಗೊಳಿಸಿ ಒಂದು ಮೂವತ್ತಾರು ಮನೆಗಳಿಗೆ ಗಂಜಿ ಕೇಂದ್ರ ನಡೆಸಲ್ಪಡ್ತಾ ಇತ್ತಂತೆ. ಆ ನಂತರ ಪುನಃ ಹದಿನೇಳು ಹದಿಮೂರು ಸಾವಿರದ ನೂರು ರೂಪಾಯಿ ಮತ್ತು ಊರಿನವರೆಲ್ಲ ಸಹಕಾರದಿಂದ ಮತ್ತೆರಡು ಕೊಠಡಿ ರಚನೆಗೊಂಡು ಏಪ್ರಿಲ್ ಮೇ ಹತ್ತು ತಾರೀಕಿಗೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಅಲ್ಲಿಂದ ಇಲ್ಲಿಗೆ ಶಾಲೆ ಸ್ಥಳಾಂತರಗೊಂಡಿತು. ಅನಂತರ ಸಾವಿರದ ಒಂಬೈನೂರ ತೊಂಬತ್ತ ಆರರಲ್ಲಿ ಈ ಊರಿನ ಎಲ್ಲ ಪ್ರಮುಖರು ಸೇರಿಕೊಂಡು ಒಂದು ಹೈಯರ್ ಪ್ರೈಮರಿ ಶಾಲೆ ಆರಂಭಿಸಿದರು. ಏಳ್ ಆರನೇ ತರಗತಿ ಆರಂಭವಾಯಿತು. ಅದರ ನಂತರ ಎರಡ್ ಸಾವಿರದ ಆರರಲ್ಲಿ ಎಂಟನೇ ತರಗತಿ ಉನ್ನತೀಕರಣಗೊಂಡಿತು. ಅನಂತರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹೈಸ್ಕೂಲ್ ಉನ್ನತೀಕರಣಗೊಂಡು ಒಂದು ಒಂಬತ್ತು ವರ್ಷಗಳ ಕಾಲ ಇದೇ ಕಟ್ಟಡದಲ್ಲಿ ಹೈಸ್ಕೂಲ್ ಸಹ ಇತ್ತು. ಆ ನಂತರ ಒಂದು ಎಕರೆ ಎರಡು ಎಕರೆ ಇಪ್ಪತ್ತೈದು ಸೆನ್ಸ್ ಜಾಗ ಹೈಸ್ಕೂಲ್ಗೆ ಸಿಕ್ಕಿದ್ದು ನಿಮ್ಮೆಲ್ಲ ನಿಮ್ಮ ಸಹಕಾರದಿಂದ ಮತ್ತು ನಿಮ್ಮ ಸಹಕಾರ ನಿಮ್ಮ ಅನುದಾನದಿಂದ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷದ ಅನುದಾನದಲ್ಲಿ ಸುಸಜ್ಜಿತವಾದ ಹೈಸ್ಕೂಲಿಗೆ ಕಟ್ಟಡವಾಯಿತು. ಒಂಬತ್ತು ಹತ್ತು ಅಲ್ಲಿ ಕಳೆದ ವರ್ಷ ವರ್ಗಾವಣೆಗೊಂಡಿತು. ಇಲ್ಲಿ ಒಂದರಿಂದ ಎಂಟನೇ ಕ್ಲಾಸು ನಡೆಸಲ್ಪಡ್ತಾ ಇದೆ. ಒಂದು ಕಾಲದಲ್ಲಿ ಐನೂರ ಎಪ್ಪತ್ತು ಮಕ್ಕಳಿದ್ದರು. ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಿಂದ ತೊಂಬತ್ತೆಂಟರವರೆಗೆ ಐನೂರ ಎಪ್ಪತ್ತು ಮಕ್ಕಳು ಈ ಶಾಲೆಯಲ್ಲಿ ಇದ್ರು, ಇದೇ ಒಂದು ಕಟ್ಟಡ ಮತ್ತು ಚಿಕ್ಕದೊಂದು ಕಟ್ಟಡದಲ್ಲಿ. ಆದರೆ ತದನಂತರ ಆಂಗ್ಲ ಮಾಧ್ಯಮ ವ್ಯಾಮೋಹದಿಂದ ಮತ್ತು ನಮ್ಮ ಊರಿನಲ್ಲಿ ಬೇರೆ ಎರಡು ಶಾಲೆ ಆರಂಭವಾದ ಕಾರಣ ಮಕ್ಕಳ ಸಂಖ್ಯೆ ದಿನೇ ದಿನೇ ತಗ್ಗುತ್ತಾ ಬಂದು ಎರಡ್ ಸಾವಿರದ ಹದಿನೇಳಕ್ಕೆ ನೂರ ಏಳಕ್ಕೆ ತಲುಪಿತು. ಆಗ ನಾವೆಲ್ಲ ನಿಮ್ಮನ್ನು ಕಂಡು ನಮ್ಮ ಒಂದು ಇಚ್ಛೆಯನ್ನು ವ್ಯಕ್ತಪಡಿಸಿದಾಗ ಸಾವಿರ ಶಾಲೆಗಳು, ಆಂಗ್ಲ ಮಾಧ್ಯಮ ಶಾಲೆಗಳು ಎಲ್ಲ ಕಡೆ ಬಂದಾಗಿತ್ತು. ಆದರೆ ನಮಗೆ ಶಾಲೆ ಇರಲಿಲ್ಲ. ಆದರೆ ನಿಮ್ಮ ಒಂದು ಮುತುವರ್ಜಿಯಿಂದ ಹದಿನೈದು ಎಂಟು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆಂಗ್ಲ ಮಾಧ್ಯಮ ತರಗತಿಯು ಆರಂಭ ಆಯಿತು. ಆ ನೆಲೆಯಲ್ಲಿ ನಮಗೆ ಎಲ್ಲರಿಗೂ ನಿಮ್ಮನ್ನು ನಾವು ಗೌರವಪೂರ್ವಕ ಅಭಿನಂದಿಸ್ತೇವೆ, ಸ್ಮರಿಸ್ತೇವೆ. ಈ ಊರು ಬೆಳಗಬೇಕಾದ್ರೆ ನಿಮ್ಮ ಸಹಕಾರ ಖಂಡಿತ ಇದೆ ಅಂತ ನಮ್ಮೆಲ್ಲರ ಅನಿಸಿಕೆ. ನೀವು ಶಾಸಕರಾದ ಮೇಲೆ ನಮ್ಮ ಶಾಲೆಗೆ ಪ್ರಥಮವಾಗಿ ಒಂದು ಲಕ್ಷದ ಒಂದು ರಸ್ತೆ ಡಾಮರೀಕರಣ ಕಾಂಕ್ರೀಟೀಕರಣ ಮಾಡಿಕೊಟ್ರಿ. ಆನಂತರ ಆಂಗ್ಲ ಮಾಧ್ಯಮ ಶಾಲೆಯನ್ನು ಆರಂಭಿಸಿದ್ರಿ. ಆನಂತರ ಕಳೆದ ವರ್ಷ ನೀವು ಗೌರವಾಧ್ಯಕ್ಷರಾದ ಮೇಲೆ ಪ್ರಪ್ರಥಮವಾಗಿ ವಿವೇಕ ತರಗತಿ ಕೊಠಡಿಯನ್ನು ನಮಗೆ ಕೊಟ್ಟು ಕಳೆದ ವರ್ಷ ನೀವು ಉದ್ಘಾಟನೆಗೊಳಿಸಿದ್ದೀರಿ. ಅದರ ನಂತರ ಒಂದು ಕೊಠಡಿ ಆಗ್ತಾ ಇದೆ. ಈಗ ನಮ್ಮ ಕಾರ್ಯಯೋಜನೆಯಲ್ಲಿ ಒಂದು ಕೋಟಿಯ ಬಜೆಟ್ ಅನ್ನು ನಾವು ಇಟ್ಟುಕೊಂಡು, ನೀವೇ ಹೇಳಿದ ಪ್ರಕಾರ ನಾವು ಬಜೆಟ್ ಅನ್ನು ಇಟ್ಟುಕೊಂಡು ಹಲವು ಯೋಜನೆಗಳು ಪೂರ್ಣಗೊಂಡಿದೆ. ಯೋಜನೆಗಳು ಪೂರ್ಣಗೊಂಡದನ್ನು ನಾನು ಹೇಳ್ತಾ ಇದ್ದೇನೆ. ವಿವೇಕ ತರಗತಿ ಕೊಠಡಿ ಪೂರ್ಣಗೊಂಡು ನಾವು ಉದ್ಘಾಟನೆ ಆಗಿದೆ. ಹೆಚ್ಚುವರಿ ತರಗತಿ ಕೊಠಡಿ ಪೂರ್ಣಗೊಂಡು ಇನ್ನು ವೈಟ್ ವಾಶ್ ಮಾತ್ರ ಬಾಕಿ ಇದೆ. ಒಂದು ವಾರದಲ್ಲಿ ಬಿಟ್ಟು ಕೊಡ್ತೇವೆ ಅಂತ ಹೇಳಿದ್ದಾರೆ. ಅಕ್ಷರದಾಸೋಹ ನವೀಕರಣ ನಿಮ್ಮ ಅನುದಾನದಿಂದ, ಅಂದ್ರೆ ಮಳೆ ಹಾನಿ ಅನುದಾನದಿಂದ ಆಗಿದೆ. ದಾಸ್ತಾನು ಕೊಠಡಿ ನವೀಕರಣ ಆಗಿದೆ. ಪೇಂಟಿಂಗ್ ಕೊಣಾಜೆಯ ಶಿವಪ್ರಸಾದ್ ಎಂಬುವರು ಅವರು ಕೇಳಿದ ಕೂಡಲೇ ಎರಡು ಲಕ್ಷ ರೂಪಾಯಿಯಷ್ಟು ವೆಚ್ಚದ ಪೇಂಟಿಂಗ್ ಅನ್ನು ಸ್ವತಃ ಅವರು ಇಂದು ರಜೆಯಲ್ಲಿ, ಮೊನ್ನೆ ರಜೆಯಲ್ಲಿ ಇದ್ದುಕೊಂಡು ಅವರು ಒಂದು ಹತ್ತು ಮಂದಿಯನ್ನು ಇಟ್ಟು ಇಲ್ಲಿ ನಮಗೆ ಆ, ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಆನಂತರ ಮೈದಾನ ವಿಸ್ತರಣೆಯನ್ನು ಇಲ್ಲಿಯ ಗ್ರಾಮ ಪಂಚಾಯತ್ನವರು ನಮಗೆ ಮಾಡಿಕೊಟ್ಟರು. ಮತ್ತು ಆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಚಿಕ್ಕ ಓಪನ್ ಸ್ಟೇಜ್ ನಾವು ಮಾಡಿದ್ದೆವು. ಅದು ಈಗ ಅಗತ್ಯ ಇಲ್ಲ ಎಂಬಂತ ನೆಲೆಯಲ್ಲಿ ಅದನ್ನು ತೆರವುಗೊಳಿಸಲಿಕ್ಕೂ ಎಸ್ ಪಂಚಾಯತ್ನವರು ನಮಗೆ ನೆರವು ಕೊಟ್ಟರು. ಪೀಠೋಪಕರಣ ನಾವು ಯೋಜನೆಯಲ್ಲಿ ಹಾಕಿಕೊಂಡಿದ್ದೆವು. ಆ ಪೀಠೋಪಕರಣಕ್ಕೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಈ ಊರಿನ ಘಟಕದವರು, ಮದಕ ಮತ್ತು ಅಂಬ್ಲಮೊಗರು ಘಟಕದವರು ಎಂಬತ್ತೈದು ಸಾವಿರದ ಪೀಠೋಪಕರಣವನ್ನು ಒದಗಿಸುವಲ್ಲಿ ನಾವು ಹದಿನೇಳುವರೆ ಸಾವಿರ ಇಪ್ಪತ್ತು ಪರ್ಸೆಂಟ್ ಕಟ್ಟಿದ್ದೇವೆ. ಉಳಿದದ್ದು ನಮಗೆ ಎಂಬತ್ತು ಪರ್ಸೆಂಟ್ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಬರ್ತದೆ. ಅದು ಇನ್ನೊಂದು ವಾರದಲ್ಲಿ ಪೀಠೋಪಕರಣ ಬರ್ಬೋದು. ಇಷ್ಟು ಯೋಜನೆಗಳು ನಮಗೆ ಪೂರೈಕೆಯಾಗಿದೆ. ಅದರ ನಂತರ ನಾವು ಬಹಳ ಕನಸು ನಮ್ಮದು ಈ ಕಟ್ಟಡ ತೆರವುಗೊಳಿಸಲಿಕ್ಕೆ ಆದೇಶ ಆದ ಕಾರಣ ಇಲ್ಲೇ ಒಂದು ಸುಸಜ್ಜಿತವಾದ, ನಿಮ್ಮ ತಂದೆಯ ಅವಧಿಯಲ್ಲಿ ಈ ಕಟ್ಟಡ ಆದದ್ದು, ನಿಮ್ಮ ಅವಧಿಯಲ್ಲಿ ಸುಸಜ್ಜಿತವಾದಂತಹ ಒಂದು ಕಟ್ಟಡ ಆಗಬೇಕು. ಯಾಕಂದ್ರೆ ಐವತ್ತು ವರ್ಷಗಳ ನಂತರ ಇದು ಬಹಳ ಶತಮಾನೋತ್ಸವ ಸಂದರ್ಭದಲ್ಲಿ ಆಗ್ಬೇಕೆಂಬಂತ ನೆಲೆಯಲ್ಲಿ ನಿಮ್ಮ ಸಲಹೆ ಪ್ರಕಾರ ಕಳೆದ ಸೆಪ್ಟೆಂಬರ್ ತಿಂಗಳಲ್ಲಿ ಗ್ರಾಮ ಪಂಚಾಯತಿನಲ್ಲಿ ನಿಮ್ಮ ಅಧ್ಯಕ್ಷತೆಯಲ್ಲಿ ನಡೆದಂತಹ ಒಂದು ಸಭೆಯಲ್ಲಿ ನೀವು ಹೇಳಿದಂತೆ ಈಗಾಗಲೇ ಒಂದು ಪ್ಲಾನ್ ಎಸ್ಟಿಮೇಷನ್ ಆಗಿದೆ. ಇಂಜಿನಿಯರ್ ಅವರು ಇವತ್ತು ತಂದು ಕೊಟ್ಟಿದ್ದಾರೆ. ಎಪ್ಪತ್ತೈದು ಲಕ್ಷ ನಾಲ್ಕು ತರಗತಿ ಕೊಠಡಿ ಎಪ್ಪತ್ತೈದು ಲಕ್ಷದ ಯೋಜನೆಯನ್ನು ಹಾಕಿ ಒಂದು ಪ್ಲಾನ್ ತಂದು ಕೊಟ್ಟಿದ್ದಾರೆ. ಮೇಲ್ಗಡೆ ಇಪ್ಪತ್ತೈದು ಲಕ್ಷ ಬೇಕಾದಂತೆ ಶೀಟ್ ಹಾಕಿ ಹಾಲ್ ಮಾಡುವಂತ, ಸಭಾಂಗಣ ಮಾಡುವಂತ ಯೋಜನೆ ಅದರಲ್ಲಿದೆ. ಮಧ್ಯಭಾಗದಲ್ಲಿ ಆಚೆ ಮುಖ ಹಾಕ್ತೇವೆ, ಮಧ್ಯಭಾಗದಲ್ಲಿ ಓಪನ್ ಸ್ಟೇಜ್, ಅದಕ್ಕೊಂದು ಏಳೆಂಟು ಲಕ್ಷ ಖರ್ಚು ಇದೆ, ಅದರ ಪ್ಲಾನ್ ಸಹ ಆಗಿದೆ. ಇಷ್ಟು ಯೋಜನೆಗಳನ್ನು ನಾವು ಮಾಡಲಿಕ್ಕೆ ಪೂರೈಸಲಿಕ್ಕೆ ತಾವು ಹೇಳಿದಂತೆ ಅದರ ಶಿಲಾನ್ಯಾಸವನ್ನು ಈಗಾಗಲೇ ತಾವು ಇಪ್ಪತ್ತು ಲಕ್ಷವನ್ನು ಅನುದಾನ ಇಟ್ಟಿದ್ದೀರಿ. ಅದರ ಶಿಲಾನ್ಯಾಸವನ್ನು ತಾವು ಹೇಳಿದ ಪ್ರಕಾರ ಇಪ್ಪತ್ತಾರು ತಾರೀಕು ಜನವರಿ ಇಪ್ಪತ್ತಾರರಂದು ಇಲ್ಲಿಯ ಸಂಭ್ರಮದ ಸಮಾರೋಪ ಸಮಾರಂಭದಲ್ಲಿ ಶಿಲಾನ್ಯಾಸ ತಾವೇ ನಡೆಸಿಕೊಡ್ಬೇಕಂತ ವಿನಂತಿಸ್ತಾ, ಅದರ ಮುಂದಿನ ಯೋಜನೆಯನ್ನು ತಾವೇ ನೀವು ನಿರ್ದೇಶನ ನೀಡಬೇಕಂತ ಹೇಳುತ್ತಾ, ಅದರ ಜೊತೆಗೆ ನಾವು ಸಮಿತಿಯವರು ಒಂದು ಪ್ಲಾನ್ ಹಾಕಿಕೊಂಡಿದ್ದೇವೆ. ಸ್ಮರಣ ಸಂಚಿಕೆಯನ್ನು ಅಂಬಲಿ ಎಂಬಂತ, ತಾಯಿಯ ಪ್ರೀತಿ ಅಂತ ಅಂಬಲಿ ಅಂದ್ರೆ ಗಂಜಿಕೆ ಅಂದ್ರೆ ಗಂಜಿ ಅಂತ ಹೇಳುವುದು ಬಂಗಾಳಿಯಲ್ಲಿ, ಅಂತ ಒಂದು ಅಂಬಲಿ ಎಂಬಂತ ಸ್ಮರಣ ಸಂಚಿಕೆಯನ್ನು ಬಿಡುಗಡೆಗೊಳಿಸಲಿಕ್ಕಿದ್ದೇವೆ. ಅದಕ್ಕಾಗಿ ಜಾಹೀರಾತುಗಳನ್ನು ಸಹ ನಾವು ಪಡೆಯುತ್ತಾ ಇದ್ದೇವೆ. ಅನೇಕ ಜಾಹೀರಾತುಗಳು ಬಂದಿದೆ.
ಈಗ ನಾವು ಮೊನ್ನೆ ಒಂದು ಹತ್ತು ತಾರೀಕಿಗೆ ಮಾಡಿದಂತಹ ಒಂದು ನಿರ್ಧಾರದಲ್ಲಿ ಯಾರೋ ಬಯಲುರಂಗ ಮಂಟಪಕ್ಕೆ ಐದು ಲಕ್ಷಕ್ಕಿಂತ ಯಾರಾದರೂ ಹೆಚ್ಚು ದೇಣಿಗೆ ಕೊಟ್ಟರೆ ಅವರ ಹೆಸರನ್ನು ನೀಡುವುದು, ತರಗತಿ ಕೊಠಡಿಗಳಿಗೆ ಹತ್ತು ಲಕ್ಷಕ್ಕಿಂತ ಯಾರಾದರೂ ಹೆಚ್ಚು ಕೊಟ್ಟರೆ ಅವರ ಹೆಸರನ್ನು ನೀಡುವುದು, ಅಥವಾ ಹಾಲಿಗೆ ಯಾರಾದರೂ ಕೊಡುಗೆ ಕೊಡುವುದಾದ್ರೆ ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚು ಕೊಡುವುದಾದ್ರೆ ಅದು ಅವರ ಹೆಸರನ್ನು ನೀಡುವುದು, ಮತ್ತು ಇಡೀ ಕಟ್ಟಡಕ್ಕೆ ಶತಮಾನೋತ್ಸವ ಸ್ಮಾರಕ ಭವನ ಅಂತ ಆ ಭಾಗದಲ್ಲಿ ಇಡುವುದಂತ ಒಂದು ತೀರ್ಮಾನವನ್ನು ನಿಮ್ಮ ಅನುಮತಿ ಮೇರೆಗೆ ಇವರೆಲ್ಲರೂ ಶತಮಾನೋತ್ಸವ ಸಮಿತಿಯವರು ಒಂದು ನಿರ್ಣಯ ಮಾಡಿಕೊಂಡಿದ್ದಾರೆ. ವಾಟ್ಸಪ್ ಮೆಸೇಜ್ ಹೋದ ಒಂದು ಗಂಟೆಯಲ್ಲಿ ನಮಗೆ ರೂಪಾಯಿ ಐದು ಲಕ್ಷದ ಕೊಡುಗೆಯನ್ನು ಬಾಂಬೆಯಲ್ಲಿ ರಾಮಕ್ಕ ಫಕೀರ ಶೆಟ್ಟಿ ಅವರ ಪುತ್ರ ಆನಂದ ಶೆಟ್ಟಿ ಎಂಬುವರು ಅವರು ನನ್ನ ತಾಯಿಯ ಹೆಸರಿನಲ್ಲಿ ಬಯಲುರಂಗ ಮಂಟಪಕ್ಕೆ ನಾನು ದೇಣಿಗೆ ಕೊಡ್ತೇನೆ ಅಂತ ಐದು ಲಕ್ಷ ಈಗಾಗಲೇ ನಾನು ಕೊಡ್ತೇನೆ ಅಂತ ಭರವಸೆಯನ್ನು ನೀಡಿದ್ದಾರೆ. ನಮಗೆ ಗೌರವ ಅಧ್ಯಕ್ಷ ಅಧ್ಯಕ್ಷರಿಗೆ ಅವರು ಹೇಳಿರ್ತಾರೆ. ನಿಮ್ಮನ್ನು ಬೆಳಿಗ್ಗೆಯಿಂದ ಸಂಜೆವರೆಗೆ ನಮಗೆ ಕೂತ್ಕೊಳ್ಳಿಸಲಿಕ್ಕೆ ಸಾಧ್ಯ ಇಲ್ಲ. ಆ ನೆಲೆಯಲ್ಲಿ ಬೆಳಿಗ್ಗೆ ಗುರುವಂದನೆ ಮಾಡ್ತೇವೆ. ಇಪ್ಪತ್ತೆಂಟು ಮಂದಿ ಬರಲಿಕ್ಕಿದ್ದಾರೆ. ಐವತ್ತ ಆರು ಮಂದಿ ಇಲ್ಲಿ ಶಿಕ್ಷಕರಾಗಿ ದುಡಿದಿದ್ದಾರೆ. ಅನೇಕರು ಈಗ ನಮ್ಮೊಟ್ಟಿಗೆ ಇಲ್ಲ. ಆದ್ರಿಂದ ಆ ನಂತರ ಹನ್ನೊಂದುವರೆಯಿಂದ ಎರಡೂವರೆಯವರೆಗೆ ನಮ್ಮದು ಮಕ್ಕಳ ಕಾರ್ಯಕ್ರಮ ಸಾಂಸ್ಕೃತಿಕ, ಮಧ್ಯಾಹ್ನ ಊಟದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಎರಡೂವರೆಯಿಂದ ಎಲ್ಲರ ಒಂದು ಬೇಡಿಕೆಯಂತೆ ವಿಠಲ್ ನಾಯಕರವರ ಗೀತ ಸಾಹಿತ್ಯ ಸಂಭ್ರಮವನ್ನು ನಾಲ್ಕು ಗಂಟೆಯವರೆಗೆ ಇಟ್ಟುಕೊಂಡಿದ್ದೇವೆ. ನಾಲ್ಕು ಗಂಟೆಯಿಂದ ಆರು ಗಂಟೆಯವರೆಗೆ ತಾವು ಹೇಳಿದ ಅತಿಥಿಗಳು ಯಾರೆಲ್ಲ ಬರ್ತಾರೆ ನಾವು ಸಮಿತಿಯವರು ಅದನ್ನು ಚರ್ಚಿಸಿಕೊಂಡು ಅವರನ್ನು ಕರೆಯುವಂಥ ಯೋಜನೆ. ದಯವಿಟ್ಟು ತಾವು ಶಿಕ್ಷಣ ಸಚಿವರನ್ನು ಮತ್ತು ನಮ್ಮ ಉಸ್ತುವಾರಿ ಸಚಿವರನ್ನು ತಾವು ಖಂಡಿತ ಬರಬೇಕು. ನಮಗೆ ಮುಖ್ಯಮಂತ್ರಿಗಳು ತಾವು ಕರೆದರೆ ನಾವು ಖಂಡಿತ ಸ್ವಾಗತ ಮಾಡುವ. ಯಾಕೆಂದರೆ ಆ ದಿವಸ ಪ್ರಜಾಪ್ರಭುತ್ವ ದಿನ, ರಾಜ್ ಆ ದಿವಸ ರಿಪಬ್ಲಿಕ್ ಡೇ. ಅದರಿಂದ ಖಂಡಿತ ಮಾನ್ಯ ಗುಂಡೂರಾವ್ರವರು ಇರ್ಬೋದು ಎಂಬಂಥ ಒಂದು ನೆಲೆಯಲ್ಲಿ ನಾವು ಆ ದಿವಸವನ್ನು ಫಿಕ್ಸ್ ಮಾಡಿದ್ದು. ಆದ್ದರಿಂದ ಅಂತಹ ಅತಿಥಿಗಳು, ಗಣ್ಯ ಅತಿಥಿಗಳನ್ನೆಲ್ಲ ಕರಿಬೇಕೆಂಬಂತಹ ಇಚ್ಛೆ ನಿಮಗೂ ಇದೆ, ನಮಗೂ ಇದೆ. ಅದರಿಂದ ಅಂಥ ಯೋಜನೆ. ಮತ್ತೆ ಆರರಿಂದ ಒಂಬತ್ತು ಗಂಟೆಯವರೆಗೆ ಹಳೆ ವಿದ್ಯಾರ್ಥಿಗಳಿಗೆ ಸಂಸ್ಕೃತಿ ಸಾಂಸ್ಕೃತಿಕ ಕಾರ್ಯಕ್ರಮ ಇಟ್ಟುಕೊಂಡಿದ್ದೇವೆ. ಒಂಬತ್ತು ಗಂಟೆಯಿಂದ ಊರಿನವರಿಗೆ ಮನರಂಜನೆಗೆ ಬೇಕಾಗಿ ಲಕುಮಿ ತಂಡದವರಿಂದ ಈ ವರ್ಷದ ಒಂದು ಸಾಮಾಜಿಕ ನಾಟಕ ಒರಿಯಾಂಡಲ ಸರಿ ಉಪ್ಪಡು, ಆ ನಾಟಕವನ್ನು ಸಹ ನಾವು ಫಿಕ್ಸ್ ಮಾಡಿ ಆಗಿದೆ. ಅದಕ್ಕೆ ಮೊದಲು ನಾಡ್ದು ಡಿಸೆಂಬರ್ ಹದಿನೈದಕ್ಕೆ ಎಲ್ಲರಿಗೆ ಬೇಕಾಗಿ ಕ್ರೀಡೋತ್ಸವವನ್ನು ಇಟ್ಟುಕೊಂಡಿದ್ದೇವೆ. ಮಕ್ಕಳ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಕಳೆದ ವರ್ಷದಿಂದ ಈ ವರ್ಷದವರೆಗೆ ಒಂದು ಹತ್ತು ಮೂರು ಆರೋಗ್ಯ ಶಿಬಿರವನ್ನು ನಾವು ನಡೆಸಿದ್ದೇವೆ. ಒಂದು ತಾಲೂಕು ಮಟ್ಟದ ಸ್ಕೌಟ್ ಗೈಡ್ ಶಿಬಿರವನ್ನು ಶತಮಾನೋತ್ಸವದ ನೆನಪಿನಲ್ಲಿ ಮಾಡಿದ್ದೇವೆ. ಒಂದು ಇನ್ನು ಮಕ್ಕಳ ಹಕ್ಕುಗಳ ಸಪ್ತಾಹ ಮಾಡಿದ್ದೇವೆ. ಗಣಿತ ವಿಜ್ಞಾನ ವಸ್ತು ಪ್ರದರ್ಶನ ಮಾಡಿದ್ದೇವೆ. ಇನ್ನು ಶ್ರಮದಾನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಘಟಕದ ವತಿಯಿಂದ ಶ್ರಮದಾನ ಮಾಡಿದ್ದೇವೆ. ಆರೋಗ್ಯ ಮಾಹಿತಿ, ಮೂರು ಆರೋಗ್ಯ ಮಾಹಿತಿಯನ್ನು ಇಲ್ಲಿ ಇಟ್ಟುಕೊಂಡಿದ್ದೇವೆ. ಹೀಗೆ ಒಂದು ಹತ್ತು ಹನ್ನೆರಡು ಕಾರ್ಯಕ್ರಮಗಳು ಈಗಾಗಲೇ ಆಗಿದೆ. ಎರಡು ಈ ವೇದಿಕೆಯಲ್ಲಿ ಬೀಳ್ಕೊಡುಗೆ ಸಮಾರಂಭವಾಗಿದೆ ಮೊನ್ನೆ ಒಂದು ಹತ್ತು ತಾರೀಕು ವೇದಿಕೆಯಲ್ಲಿ ಮತ್ತು ಆರಂಭದಲ್ಲಿ. ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಇಟ್ಟುಕೊಂಡಿದೆ. ಇನ್ನು ಉಳಿದಿರುವುದು ಒಂದು ಕ್ರೀಡಾಕೂಟ ಮಕ್ಕಳಿಗೆ, ಒಂದು ಪಾಠ್ಯೇತರ ಚಟುವಟಿಕೆ ಸ್ಪರ್ಧೆ ಕ್ಲಸ್ಟರ್ ಮಟ್ಟದಲ್ಲಿ ಇಟ್ಟುಕೊಂಡಿದ್ದೇವೆ. ಮತ್ತು ಗುರುಸ್ನೇಹ ಸಮ್ಮೇಳನ, ಅಲ್ಲಿ ಶಿಕ್ಷಕರನ್ನು ಎಲ್ಲರನ್ನು ಒಂದು ದಿನ ಕರೆದು ನಾವು ಒಂದು ಸಮ್ಮೇಳನ ಅಂತ ಒಂದು ಕಾರ್ಯಕ್ರಮ ಇಟ್ಟುಕೊಂಡಿದ್ದೇವೆ. ಅದು ಬರೀ ಟೀಚರ್ಸ್ ಮಾತ್ರ.
ಮತ್ತು ಇಪ್ಪತ್ತಾರು ಹದಿನೈದು ತಾರೀಕಿಗೆ ಕ್ರೀಡಾಕೂಟ, ಇಪ್ಪತ್ತಾರು ತಾರೀಕಿಗೆ ಸಂಭ್ರಮ ಸಮಾರಂಭ. ಇಷ್ಟು ಸಮಾರಂಭದ ಒಂದು ಯೋಜನೆಯನ್ನು ತಮ್ಮ ಮುಂದಿಟ್ಟಿದ್ದೇವೆ ಸರ್. ನಮ್ಮ ಹತ್ರ ಒಂದು ಬೇಡಿಕೆ, ನೀವು ಎಪ್ಪತ್ತೈದು ಲಕ್ಷ ಯೋಜನೆಯನ್ನು ಸರ್ಕಾರದ ಅನುದಾನದಲ್ಲಿ, ಯಾಕೆಂದರೆ ಸರ್ಕಾರದಲ್ಲಿ ನಾಲ್ಕು ಶಾಲೆಗಳು ಶತಮಾನ ಪೂರೈಸಿದ ಜಿಲ್ಲೆಯಲ್ಲಿದೆ. ನಮ್ಮ ಮನವಿ ಹೋಗಿದೆ ಕಮಿಷನರಿಗೆ, ಆದರೆ ಯಾವುದೇ ಉತ್ತರ ಬರಲಿಲ್ಲ. ದಯವಿಟ್ಟು ಆ ಶತಮಾನ ಪೂರೈಸಿದ ಯೋಜನೆಯಲ್ಲಿ ಶಾಲೆಗೆ ಕೊಡುವಂತಹ ಒಂದು ಅನುದಾನವನ್ನು ತಾವು ತರಿಸಬೇಕು ಅಂತ ವಿನಂತಿಸ್ತಾ ಆ ಎಪ್ಪತ್ತೈದು ಲಕ್ಷ ಅದರಲ್ಲೇ ಮುಗಿಯಲಿ. ನಾನು ವಿನಂತಿ, ತಾವು ಸಹ, ನಾನು ಸಹ ಉಪ್ಪಳದವ, ನೀವು ಸಹ ಉಪ್ಪಳ ತುರ್ತಿಯವರು, ಯು ಟಿ ಅಂದರೆ ಉಪ್ಪಳ ತುರ್ತಿ, ನಾವು ಒಂದೇ ಗ್ರಾಮದವರು. ನಾನು ಈ ಶಾಲೆಯಲ್ಲಿ ಮೂವತ್ತೊಂದು ವರ್ಷದಿಂದ ದುಡಿತಾ ಇದ್ದೇನೆ ಸರ್. ತಾವು ತಮ್ಮ ತಂದೆಯ ಹೆಸರಿನಲ್ಲಿ, ನಮ್ಮ ಉಪ್ಪಳ ತುರ್ತಿಯವರಂತ ಹೆಮ್ಮೆ ನಮಗಿದೆ, ತಂದೆಯ ಹೆಸರಿನಲ್ಲಿ ಫೌಂಡೇಶನ್ ಇದೆ. ದಯವಿಟ್ಟು ನಮ್ಮ ಶಾಲೆಗೆ ಒಂದು ಹಾಲನ್ನು ತಮ್ಮ ತಂದೆಯ ಹೆಸರಿನಲ್ಲಿ ನಮಗೆ ಒದಗಿಸಿಕೊಟ್ಟರೆ ನಾವು ಯಾವಾಗಲೂ ಸ್ಮರಣೀಯವಾಗಿ ತಮ್ಮನ್ನು, ಯಾಕೆಂದರೆ ನೀವು ಮತ್ತು ತಂದೆಯವರು ನಮಗೆ ಬಹಳಷ್ಟು ಈ ಶಾಲೆಗೆ ಕೊಡುಗೆಯನ್ನು ನೀಡಿದವರು. ವಜ್ರ ಮಹೋತ್ಸವ ಒಂದಾಗಿದೆ ಸರ್. ಆಗ ಮಾನ್ಯ ಶಾಸಕರು ಜಯರಾಮ್ ಶೆಟ್ಟಿ ಅವರಿದ್ದರು. ಆಗ ಇಲ್ಲಿ ಗ್ರೌಂಡ್ ಇರಲಿಲ್ಲ, ಕೆಳಗಡೆ ಒಂದು ದಿನದ ವಜ್ರ ಮಹೋತ್ಸವ. ಆಗ ಸದಾಶಿವ ಶೆಟ್ಟಿ ಅಂದರೆ ಮುಖ್ಯ ಶಿಕ್ಷಕರು ಮತ್ತು ಕೋಟೆದಾರಿ ಪುರುಷೋತ್ತಮ ಶೆಟ್ಟಿಯವರನ್ನು ನಾವು ಆ ವಜ್ರ ಮಹೋತ್ಸವ, ಅದು ಇಡೀ ರಾತ್ರಿ ಬೆಳಗಿನವರೆಗೆ ಕಾರ್ಯಕ್ರಮ ಇತ್ತು. ವಜ್ರ ಮಹೋತ್ಸವ ಸಂದರ್ಭದಲ್ಲೂ ನಾವು ಅವರೆಲ್ಲರನ್ನು ಗೌರವಿಸಿದ್ದೇವೆ. ನಾಡಿನಲ್ಲೂ ಗೌರವ ಬಹಳಷ್ಟು ಇದೆ. ಮೊನ್ನೆ ಒಬ್ಬರು ನಮ್ಮ ಹಳೆ ವಿದ್ಯಾರ್ಥಿ, ಪಾಲಿಟೆಕ್ನಿಕ್ಕಿನ ನಿವೃತ್ತ ಪ್ರಾಂಶುಪಾಲರು, ನಾವು ವಾಟ್ಸಪ್ಪಲ್ಲಿ ಮಾತ್ರ ಹೇಳುದು, ಒಂದು ಲಕ್ಷ ರೂಪಾಯಿಯ ಚೆಕ್ ಅನ್ನು ತಂದು ಕೊಟ್ಟು ನೇರವಾಗಿ, ನಮಗೆ ಪರಿಚಯ ಇರಲಿಲ್ಲ, ಅವರೇ ಬಂದು ಕೊಟ್ಟು ಕೊಟ್ಟು ಹೋಗಿದ್ದಾರೆ. ಇನ್ನಷ್ಟು ಕೊಡ್ತೇನೆ ಅಂದರೆ ನಮ್ಮಲ್ಲಿ ಬಹಳಷ್ಟು ಮಂದಿ ಇದ್ದಾರೆ ಕೊಡುವವರು. ಅದು ಸಂಭ್ರಮ ಸಮಾರಂಭಕ್ಕೆ. ಆದರೆ ಈ ಕಟ್ಟಡಕ್ಕೆ ತಾವು ಸಹಕರಿಸಬೇಕಂತ ವಿನಂತಿಸ್ತಾ ತಮಗೆ ಮಗದೊಮ್ಮೆ ಎಲ್ಲರ ಪರವಾಗಿ ಕೃತಜ್ಞತೆಗಳನ್ನು ಹೇಳುತ್ತಾ ಅಭಿನಂದನೆಯನ್ನು ಹೇಳುತ್ತಾ ತಮ್ಮ ಮಾತಿಗೆ ಅವಕಾಶವನ್ನು ನೀಡ್ತಾ ಇದ್ದೇನೆ ಸರ್. ನಮ್ಮ ಮಾನ್ಯ ಉಸ್ತುವಾರಿ ಸಚಿವರಿಗೆ, ಮಾನ್ಯ ಶಿಕ್ಷಣ ಸಚಿವರಿಗೆ, ಎಂ ಪಿ ಅವರಿಗೆ, ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ, ಅಂದರೆ ಎಲ್ಲ ಎಮ್ ಎಲ್ ಸಿಗಳಿಗೆ ನಾವು ಲೆಟರ್ ಮಾಡಿದ್ದೇವೆ. ತಮ್ಮ ಒಂದು ಲೆಟರ್ ಅದರ ಒಟ್ಟಿಗೆ ಬಂದರೆ ಅದಕ್ಕೆ ಘನತೆ ಜಾಸ್ತಿ ಆಗ್ತದೆ. ಎಸ್ ಎಲ್ ಭೋಜೇಗೌಡ ಅವರಿಗೆ, ಪ್ರತಾಪ್ ಸಿಂಹ ನಾಯಕರವರಿಗೆ, ಮಂಜುನಾಥ ಭಂಡಾರಿ ಅವರಿಗೆ, ಐವನ್ ಡಿಸೋಜರವರಿಗೆ, ಧನಂಜಯ ಸರ್ಜಿ ಅವರಿಗೆ, ಸದಾಶಿವ ಉಳ್ಳಾಲ್ರವರಿಗೆ ಈಗಾಗಲೇ ಲೆಟರ್ ಇದೆ, ತಮ್ಮ ಮೂಲಕ ಅವರಿಗೆ ಹಸ್ತಾಂತರ ಮಾಡಬೇಕು. ಮಮತಾ ಗಟ್ಟಿಯವರಿಗೆ ಮತ್ತು ಉಮ್ಮರ್ ಯು ಎಚ್ ಅವರಿಗೆ, ಬ್ಯಾರಿ ಸಾಹಿತ್ಯ ಅಕಾಡೆಮಿಯವರು ಮತ್ತು ಬೇರೆ ಇದೆ. ಹಾಗೆ ಸಂಸ್ಥೆಯವರು ನಾವು ಆ ದಿವಸ ಮಾತಾಡಿಕೊಂಡಿದ್ದೇವೆ ನಿಮ್ಮ ಅನುಮತಿ ಮೇರೆಗೆ ನಿತ್ಯ ವಿದ್ಯಾಸಂಸ್ಥೆಯಿಂದ, ಯಾಕೆಂದರೆ ಅವರ ಇಡೀ ಜಾಗ ಇರುವುದು ನಮ್ಮ ಶಾಲೆಯ ಎದುರುಗಡೆ, ತಾವು ಒತ್ತಡ ಹಾಕಿದರೆ ಖಂಡಿತ ಒಂದು ಕೊಠಡಿ ಅವರಿಂದ ಬರ್ಬೋದು ಎಂಬಂಥ ನಿರೀಕ್ಷೆ ನಮಗಿದೆ, ಯಾಕೆಂದರೆ ಅವರ ಊರು ಇದು. ಮತ್ತು ಕಣಚೂರು ವಿದ್ಯಾಸಂಸ್ಥೆಗೆ, ಪಿ ಎ ಕಾಲೇಜಿಗೆ, ಇಲ್ಲಿಯ ಸುತ್ತಮುತ್ತಲಿನ ಬ್ಯಾರಿಸ್ ಇನ್ಸ್ಟಿಟ್ಯೂಷನ್ ಮತ್ತು ಫಾದರ್ ಮುಲ್ಲರ್ಸಿಗೆ, ಶಾರದಾ ವಿದ್ಯಾನಿಕೇತನ, ವಿದ್ಯಾರತ್ನ, ಏನಪ್ಪಯ್ಯ, ಶ್ರೀದೇವಿ, ಇಷ್ಟು ಮಂದಿಗೆ ತಾವು ಫೋನ್ ಮಾಡಿದರೆ ನಾವು ಸಮಿತಿಯವರು ಹೋಗ್ತೇವೆ. ಮತ್ತು ಕುಳೂರು ಕನ್ಯಾನ ಸದಸ್ಯ ಈಗಾಗಲೇ ಕವರ್ ಪೇಜ್ ಕೊಟ್ಟಿದ್ದಾರೆ ಹೇರಂಬದ ಕಂಪನಿಯ ಹೆಸರಲ್ಲಿ. ತಾವು ಫೋನ್ ಮಾಡಿದರೆ ಖಂಡಿತ ಏನಾದರೂ ಒಂದು ನಮಗೆ ಗೌರವದ ಸಂಭಾವನೆ ಸಿಗ್ಬೋದು. ತಾವು ಫೋನ್ ಮಾಡಬೇಕಂತ ಹೇಳುತ್ತಾ ನಾವು ಸಮಿತಿಯವರು ಹೋಗ್ತೇವೆ. ಮತ್ತೆ ಇಷ್ಟು ತಮ್ಮಿಂದ ಕೆಲಸ ಆಗ್ಬೇಕಂತ ವಿನಂತಿಸ್ತಾ ಗೌರವಾಧ್ಯಕ್ಷರ ನೆಲೆಯಲ್ಲಿ ನಮ್ಮ ಈ ಶತಮಾನೋತ್ಸವ ನಿಮ್ಮ ಅವಧಿಯಲ್ಲಿ ನಿಮ್ಮ ಊರಿನಲ್ಲಿ ಫಸ್ಟ್ ಶತಮಾನೋತ್ಸವದ ಪೂರೈಸಿದ ಸರ್ಕಾರಿ ಶಾಲೆ. ಅದರಿಂದ ತಾವು ಕ್ಷೇತ್ರದ ಒಂದು ಅಭಿವೃದ್ಧಿಯಲ್ಲಿ ತಾವು ತೊಡಗಿಕೊಂಡಿದ್ದೀರಿ. ದಯವಿಟ್ಟು ಎಲ್ಲರ ಪರವಾಗಿ ಮಗದೊಮ್ಮೆ ವಿನಂತಿಸ್ತಾ ತಮಗೆ ಮಾತಿಗೆ ಅವಕಾಶ.
ಸಮಾರಂಭದಲ್ಲಿ ಉಪಸ್ಥಿತರುವಂತಹ ನಮಗೆ ಅತ್ಯಂತ ಗೌರವಿತರು ಆಗಿರುವಂತಹ ಶತಮಾನ ಸಮಿತಿಯ ಅಧ್ಯಕ್ಷ ಸಂಜೀವ್ ಶೆಟ್ಟರ್ ಅವರೇ, ಸಮಿತಿಯ ಗೌರವ ಮಾರ್ಗದರ್ಶಕ ಸುದರ್ಶನ್ ಶೆಟ್ಟರ್ ಅವರೇ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಂತ ಮೊಹಮ್ಮದ್ ಇಕ್ಬಾಲ್ ಅವರೇ, ಶತಮಾನೋತ್ಸವ ಸಮಿತಿಯ ಕಾರ್ಯಾಧ್ಯಕ್ಷರು, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಉಳ್ಳಾಲ ತಾಲೂಕಿನ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಅಂತ ರಫೀಕ್ ಅಮ್ಮಮುಗರವರೇ, ತಾಲೂಕು ಪಂಚಾಯತಿಯ ಮಾಜಿ ಅಧ್ಯಕ್ಷ ಅಂತ ಪಾವೂರ್ ಮೋನಾಕನವರೇ, ಮಂಗಳೂರು ನಗರ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸದಾಶಿವ್ ಉಳ್ಳಾಲ್ ಅವರೇ, ಅದೇ ರೀತಿ ನಮ್ಮ ಶಾಲಾ ಸಮಿತಿಯ ಅಧ್ಯಕ್ಷ ಆಗಿರುವಂಥ ಎಸ್ ಡಿ ಎಂ ಸಿ ಅಧ್ಯಕ್ಷ ಅಬ್ಸಾಲಿರವರೇ, ವೇದಿಕೆ ಮೇಲೆ ಉಪಸ್ಥಿತರಂಥ ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯರಾಗಿ ಉಪಾಧ್ಯಕ್ಷ ಅಂತ ಮಮತಾಜ್ ಅವರೇ, ನಮ್ಮ ಸನ್ಮಿತ ಅಂತ ಮೆಂಬರ್ ಸುಗಂಧ್ ಶೆಟ್ಟರ್ ಅವರೇ, ಅದೇ ರೀತಿ ಸುಬೋಧ್ ಅವರೇ, ಅದೇ ಹೆಲನ್ ಅವರೇ, ವೀರರವರೇ, ಇಸಾಕ್ ಇಲಿಯಾರವರೇ, ಇನ್ನಿತರ ಎಲ್ಲ ನಮ್ಮ ಈ ಒಂದು ಎಲ್ಲ ಕಾರ್ಯಕ್ರಮ ಇರಲಿ, ಇನ್ನಿತರ ಚಟುವಟಿಕೆ ಇರಲಿ, ಶಿಕ್ಷಣ ಕ್ಷೇತ್ರದಲ್ಲಿ ಈ ಅಂಬ್ಲಮೊಗರು ಶಾಲೆಗೆ ದೊಡ್ಡ ಮರ ಆಧಾರ ಸ್ತಂಭವಾಗಿರುವಂಥ ನಮ್ಮ ಈ ಶಾಲೆಯ ಮುಖ್ಯ ಶಿಕ್ಷಕ ಜಗದೀಶ್ ಮಾಸ್ಟರ್ ಅವರೇ, ಮುಡಿಪು ಕಾಲೇಜಿನ ಪ್ರಾಂಶುಪಾಲರು ಬಂದಿದ್ದಾರೆ. ಮುಂದಿರುವ ಎಲ್ಲ ನಮ್ಮ ಗುರು ಹಿರಿಯರೇ, ಸೋದರ ಸೋದರರೇ, ಆತ್ಮೀಯರೇ, ಈ ಶಾಲೆಗೆ ಸಂಬಂಧಪಟ್ಟಾಗೆ ಬಹುಶಃ ಇಸಾಕ್ ಇರಲಿ, ಎಲ್ಲ ಯುವಕ ಹಿರಿಯರು ಕಿರಿಯರಿದ್ದಾರೆ. ಒಂದಲ್ಲೊಂದು ರೀತಿ ತಾವೆಲ್ಲ ಕೂಡ ಶಾಲೆಗೆ ಸಹಕಾರ ಕೊಟ್ಟ ಅವರೇ ಈ ಎಲ್ಲ ಹಿತೈಷಿಗಳೇ, ಸಂಘ ಸಂಸ್ಥೆಯ ಪದಾಧಿಕಾರಿಗಳಿಗೆ, ಶಿಕ್ಷಕ ವರ್ಗದವರೇ ಹಾಗೂ ಎಲ್ಲ ಸಿಬ್ಬಂದಿಗಳೇ, ಅತ್ಯಂತ ಸಂತೋಷವಾಗ್ತಿದೆ ಈ ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಲಿಕ್ಕೆ. ನಾನು ಕೂಡ ನಿನ್ನೆ ಇದರ ಬಗ್ಗೆ ಮಾತಾಡೋ ಸಂದರ್ಭದಲ್ಲಿ ಆದಷ್ಟು ಬೇಗ ಮಾಡೋದು ಎರಡು ಗಂಟೆಗಂತ ನನ್ನ ಸಮಯಕ್ಕೆ ಹೇಳಿದ್ದೆ. ಬೇರೆ ಬೆಳಿಗ್ಗೆಯಿಂದ ಬೇರೆ ಬೇರೆ ಕಾರ್ಯಕ್ರಮ ಆದ ಕಾರಣ ಸ್ವಲ್ಪ ಬರೋ ತಡವಾಯಿತು. ಈಗ ನಾಲ್ಕು ಗಂಟೆ ಕಾರ್ಯಕ್ರಮಕ್ಕೆ ಅಲ್ಲಿ ಕಾಯ್ತಾ ಇದ್ದಾರೆ ಆ ಪೂರ್ವಭಾವಿ ಸಭೆ ಇನ್ನೊಂದು ಸಭೆಗೆ ಸಂಬಂಧಪಟ್ಟಾಗೆ ಸೋಮೇಶ್ವರದಲ್ಲಿ. ಆದರೂ ಕೂಡ ಇವತ್ತು ನಾನು ಇದು ನಮಗೆ ಅತ್ಯಂತ ಮಹತ್ವ. ಯಾಕಂತ ಹೇಳಿದರೆ, ಒಂದು ನೂರು ವರ್ಷ ಇವತ್ತು ಪೂರೈಸುವಂಥ ಶಾಲೆಯನ್ನು ನಮಗೆ ಈ ನೂರು ವರ್ಷಕ್ಕೆ ಸಹಕಾರ ಕೊಟ್ಟಂತ ಎಲ್ಲ ಸ್ಮರಿಸಿಕೊಳ್ಳುವುದು, ಅವರ ದೊಡ್ಡ ಮಟ್ಟದ ಇತಿಹಾಸವನ್ನು ಯುವ ಪೀಳಿಗೆಗೆ ತಿಳಿಸುವಂಥ ಒಂದು ಕಾರ್ಯಕ್ರಮ. ಭವಿಷ್ಯ ದಿನಗಳಲ್ಲಿ ಇನ್ನು ಯಾವ ರೀತಿ ಶಾಲೆ ಇರಬೇಕು, ಭವಿಷ್ಯದ ಈ ಊರಿನ ಮಕ್ಕಳಿಗೆ ಯಾವ ರೀತಿ ಶಾಲೆಯನ್ನು ನಿರ್ಮಾಣ ಮಾಡಿ ಕೊಡಬೇಕು, ಅದಕ್ಕೆ ಬೇಕಾಗುವಂಥ ವ್ಯವಸ್ಥೆ ಮಾಡಿ ಕೊಡುವಂಥದ್ದು. ಶತಮಾನೋತ್ಸವ ಆಚರಣೆ ಅಂತ ಹೇಳಿದರೆ ಒಂದು ದಿವಸ ಬೆಳಿಗ್ಗೆಯಿಂದ ಸಂಜೆ ತನಕ ಮಾಡಿ ಮುಗಿಸುವಂಥ ಆಚರಣೆಯಲ್ಲ.
ಈ ಆಚರಣೆ ಮುಖಾಂತರ ಭವಿಷ್ಯದ ಜನಾಂಗಕ್ಕೆ, ಇನ್ನು ಹುಟ್ಟಿ ಬರುವ ಮಕ್ಕಳಿಗೆ ನೆನಪಿಸಿಕೊಳ್ಳುವಂತಹ ಮತ್ತು ಅದಕ್ಕೆ ಪ್ರಯೋಜನ ಆಗುವಂತಹ ಕಾರ್ಯಕ್ರಮವೇ ಶತಮಾನೋತ್ಸವದ ಸಮಿತಿಯ ಕಾರ್ಯಕ್ರಮ ಆಗಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ಅದಕ್ಕೆ ಬೇಕಾದ ತಮ್ಮೆಲ್ಲ ರೂಪುರೇಷೆ ತಾವೇ ಹಾಕಿಕೊಂಡಿದ್ದೀರಿ. ಅದಕ್ಕಾಗಿ ಯಾವುದೆಲ್ಲ ತಮ್ಮ ಸಲಹೆ ಮತ್ತು ತಮ್ಮ ಬೇಡಿಕೆ ಇತ್ತ ಹಂತ ಹಂತವಾಗಿ ಅದನ್ನು ಪೂರೈಸ್ತೇವೆ. ಈ ಹಾಲನ್ನು ಒಂದು ಉತ್ತಮವಾದ ಒಂದು ಕ್ಲಾಸ್ ಮಾಡ್ಕೊಳ್ಬೇಕಂತ ಹೇಳಿಕೊಂಡು ಎಲ್ಲರ ದೊಡ್ಡ ಮಟ್ಟದ ಬೇಡಿಕೆ ಇದೆ. ಅದಕ್ಕೆ ನಾನು ಈಗಾಗಲೇ ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನ ಕೂಡ ಇಟ್ಟಿದ್ದೇನೆ. ಮುಂದಿನ ದಿನಗಳಲ್ಲಿ ಅದಕ್ಕೆ ನಾವು ಶಂಕುಸ್ಥಾಪನೆ ಕೆಲಸವನ್ನು ಪ್ರಾರಂಭ ಮಾಡುವ ಹಂತ ಹಂತವಾಗಿ ನಾನು ನನ್ನ ಸಹಕಾರ ಕೂಡ ಕೊಡ್ತೇನೆ. ನೀವು ಕೂಡ ನಿಮ್ಮ ವಿಶೇಷ ಜವಾಬ್ದಾರಿ ನಾವು ವಹಿಸ್ಕೊಳ್ಬೇಕು. ಈಗಾಗಲೇ ನಾನು ಕೂಡ ಮಾತಾಡ್ತೇನೆ, ಬೇರೆ ಬೇರೆ ಸಂಘ ಸಂಸ್ಥೆ ಇರಲಿ, ನಮ್ಮ ನಿಟ್ಟೆ ಇರಲಿ, ಅನಪವಿರಲಿ, ಅವರು ಹೋದರೆ ಅವ್ರು ಕೂಡ ಒಂದೊಂದು ಕ್ಲಾಸ್ ಕೊಟ್ಟರೆ ನಮಗೆಲ್ಲರಿಗೂ ಕೂಡ ಪ್ರಯೋಜನ ಆಗುವ ವಿಚಾರ ಇವತ್ತು ಆಗ್ತದೆ. ಯಾಕಂತ ಹೇಳಿದರೆ ಈ ಊರವರ ಭಾಗವಹಿಸುವ ಕೂಡ ಈ ಶಾಲೆಗೆ ಅತಿ ಅಗತ್ಯ. ನನಗೆ ಇದಕ್ಕೆ ಅನುದಾನ ತಂದು ಕಂಪ್ಲೀಟ್ ಮಾಡ್ಬೋದು, ದೊಡ್ಡ ವಿಶೇಷ ಅಲ್ಲ, ದೊಡ್ಡ ಕಷ್ಟನೇ ಇಲ್ಲ. ಅಮ್ಮ ಒಂದಲ್ಲೊಂದು ರೀತಿಯಿಂದ ಅದನ್ನು ನಮಗೆ ಮಾಡಲೇಬಹುದು. ಆದರೆ ಜನರ ಭಾಗವಹಿಸಿಕೆ, ಊರವರ ಭಾಗವಹಿಸಿಕೆ, ಇದು ನಮ್ಮ ಊರ ಶಾಲೆ ಎಂಬ ಭಾವನೆ ಪ್ರತಿಯೊಬ್ಬರಿಗೆ ಬರುವ ರೀತಿಯಲ್ಲಿ ಈ ಕಟ್ಟಡ ಬರಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಈ ಗ್ರಾಮದ ಪ್ರತಿಯೊಬ್ಬರ ಹತ್ತು ರೂಪಾಯಿ ಅಲ್ಲ, ಒಂದು ನೂರು ರೂಪಾಯಿ ಆದರೂ ಈ ಶಾಲೆಯ ಕಟ್ಟಡಕ್ಕೆ ಬೀಳ್ಬೇಕಂತ ಹೇಳಿ ನನ್ನ ದೊಡ್ಡ ಮಟ್ಟದ ಒಂದು ಬೇಡಿಕೆ, ಕೋರಿಕೆ. ಅದು ಬಹುಶಃ ಸಮಿತಿಯವರು ಯಾವ ರೀತಿ ಮಾಡಬೇಕು, ಅದು ಅದಕ್ಕಿಂತ ಕಮ್ಮಿಯೇ ಇರಲಿ, ಆದರೆ ಈ ಶಾಲೆಗೆ ನನ್ನ ಊರ ಒಂದು ಕೊಡುಗೆ ಇದೆ ಅನ್ನೋ ಭಾವನೆ ಅವರಿಗೆ ಅದು ಬರುವಂಥ ವಿಚಾರ ಇವತ್ತು ಅವರು ನಮ್ಮ ಇನ್ವಾಲ್ವ್ಮೆಂಟ್ ಮಾಡುವಂಥ ಒಂದು ಒಗ್ಗೂಡಿಸ ನಮ್ಮ ಅದನ್ನು ನಮ್ಮನ್ನು ಸೇರ್ಪಡಿಸಿಕೊಳ್ಳುವಂಥ ಕಾರ್ಯಕ್ರಮ ಕೂಡ ಒಂದು ಯೋಜನೆ ತಾವು ಹಮ್ಮಿಕೊಳ್ಬೇಕು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ಊರವರು ಇನ್ನಿತ ಎಲ್ಲರೂ ಖಂಡಿತ ಸಹಕಾರ ಕೊಟ್ಟೇ ಕೊಡ್ತಾರೆ ಎಂಬ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥ. ಅದು ಬಿಟ್ಟು ಬೇರೆ ಬೇರೆ ನಮ್ಮ ಸಂಘ ಸಂಸ್ಥೆ, ಬೇರೆ ಬೇರೆ ಇಂಡಸ್ಟ್ರಿಯಲಿಸ್ಟ್ ಇರಲಿ, ವ್ಯಾಪಾರಸ್ಥರು, ಅವ್ರಿಗೆ ನಾನು ಫೋನ್ ಮಾಡಿ ಮಾತಾಡ್ತೇನೆ, ನಾನು ಕೂಡ ನಿಮ್ಮ ಜೊತೆ ಇರ್ತೇನೆ. ಇದನ್ನು ಪೂರ ಒಂದು ಬಾರಿ ನಮ್ಮ ಶತಮಾನೋತ್ಸವ ಪ್ರಾರಂಭ ಮಾಡಿ ಎಂಡ್ ಆಗುವಾಗ ಒಂದು ವರ್ಷದಲ್ಲಿ ಇದನ್ನು ಉದ್ಘಾಟನೆ ಕಮ ಕಾರ್ಯಕ್ರಮ ಹಮ್ಮಿಕೊಳ್ಬೇಕು. ಇದು ನಮ್ಮ ಟೈಮ್ ಫಿಕ್ಸ್ ಮಾಡಬೇಕು. ಇಪ್ಪತ್ತಾರು ಜ ಫೆಬ್ರವರಿ ಸಾರಿ ಇಪ್ಪತ್ತಾರು ಜನವರಿ ಇದನ್ನು ಶಂಕುಸ್ಥಾಪನೆ ಮಾಡಿದರೆ ಈ ವರ್ಷ ಇಪ್ಪತ್ನಾಲ್ಕರ ಇಪ್ಪತ್ತೈದರಲ್ಲಿ ಇಪ್ಪತ್ತಾರರಲ್ಲಿ ಅದರ ಉದ್ಘಾಟನೆ ಕೂಡ ಆಗಿ ಮುಗಿಸಬೇಕು. ಒಂದು ವರ್ಷದಲ್ಲಿ ಮುಗಿಸುವಂತಹ ಒಂದು ನಮ್ಮ ಗಡುವನ್ನು ಕೂಡ ನಾವು ಇಟ್ಟುಕೊಳ್ಬೇಕು. ಶಂಕುಸ್ಥಾಪನೆ ದಿನವೇ ಉದ್ಘಾಟನೆ ದಿನವನ್ನು ಕೂಡ ನಾವು ತೀರ್ಮಾನ ಮಾಡಿ ಅದಕ್ಕೆ ನಾವು ತಯಾರಾಗಿ ನಿಂತು ಕೆಲಸ ಮಾಡುವಂಥ ಎಲ್ಲ ಚಾಕ್ಯತೆ ಎಲ್ಲ ಒಗ್ಗೂಟಿ ಅದನ್ನು ಸಹಕರಿಸಿದ ಕೆಲಸ ತಾವು ಮಾಡಬೇಕು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ಅದಕ್ಕಾಗಿ ಬಹುಶಃ ನಿಮ್ಮ ನನ್ನ ರೀತಿ ಎಲ್ಲ ಸಹ, ಯಾಕಂತ ಹೇಳಿದರೆ ಬೇರೆ ಬೇರೆ ಶಾಲೆ, ಬೇರೆ ಬೇರೆ ಕಾಲೇಜ್, ಬೇರೆ ಬೇರೆ ಇದ್ದ ಕಾರಣ ನಾವು ಕೂಡ ಇಲ್ಲಿ ಬಂದಾಗ ಇಲ್ಲೇ ನೆನಪು, ಅಲ್ಲಿಗೆ ಹೋದಾಗ ಅಲ್ಲೇ ನೆನಪಾಗೋ ಒಂದು ವಿಚಾರ ಸ್ವಾಭಾವಿಕ. ಆದಾಗ ನಿಮ್ಮ ನಮ್ಮನ್ನು ನೆನಪು ಮಾಡಿ, ಆಗಿಂದಾಗೆ ನೆನಪು ಮಾಡಿ ಕೆಲಸ ಮಾಡಿಕೊಂಡು ಹೋಗುವಂತಹ ಒಂದು ದೊಡ್ಡ ಮಟ್ಟ ತಂಡ ಇಲ್ಲ ಅಂತಲ್ಲ, ತಂಡ ಕೂಡ ಇದೆ. ಆ ಕೆಲಸಗಳು ಒಟ್ಟಿಗೆ ಅನುಷ್ಠಾನ ಮಾಡಿದ ಕೆಲಸ ಖಂಡಿತವಾಗಿ ಮಾಡುವಂತ ಹೇಳಲಿಕ್ಕೆ ನಾನು ಬಯಸಿ, ಅದೇ ರೀತಿ ಬಹುಶಃ ನೀವು ನಮ್ಮ ಎಲ್ಲ ನಾನು ಕೂಡ ಮುಂದಿನ ಅನುಷ್ಠಾನ ಮಾಡಿಸ್ತೇನೆ ಅಂತ ಹೇಳಿಕೊಂಡು ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.